ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು Soukhya Gaonkar. karnatakacongress ಸರ್ಕಾರದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡುವ, ಎಲ್ಲರ ಗಮನ ಸೆಳೆಯುವ, ಅದು ಪಾಸಿಟಿವೋ ನೆಗೆಟಿವೋ ಸಿಕ್ಕಾಪಟ್ಟೆ ಸದ್ದಲ್ಲಿರ್ತಾರೆ ಮಿನಿಸ್ಟರ್ Kharge ಅವರು, priyank Kharge ಅವರು. ಈಗ ದೊಡ್ಡ ಮುಜುಗರ ಒಂದು ಎದುರಾಯ್ತಾ priyank Kharge ಅವ್ರಿಗೆ? ಯಾಕಂದ್ರೆ ಅಂಥದ್ದೊಂದು ಘಟನೆ ನಡೆದಿದೆ. ಅವರ ಪರಮಾಪ್ತ ಅಂತಾನೆ ಹೇಳಲಾಗ್ತಾ ಇದೆ. ಮತ್ತೆ ಅವರ ಒಡನಾಟ, blockcongresspresident ಬೇರೆ ಆಗಿರುವಂಥ ವ್ಯಕ್ತಿ, Kharge ಅವ್ರ ಜೊತೆಗೆ, priyank Kharge ಅವ್ರ ಜೊತೆಗೆ ಒಡನಾಟ ತುಂಬಾ ಚೆನ್ನಾಗಿರೋ ವ್ಯಕ್ತಿ ಅಂತಾನೆ ಕೇಳಿ ಬರ್ತಿರೋದು ಆರೋಪ. ಯಾವ ಕೇಸಲ್ಲಿ ಸಿಕ್ಕಾಕೊಂಡಿರೋದು ಈಗ, ಯಾವ ರೀತಿ ರೆಡ್ ಹ್ಯಾಂಡ್ ಆಗಿ, ಅದು ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರೋದು ಬಹಳ ದೊಡ್ಡ ಮುಜುಗರಕ್ಕೆ ಕಾರಣ ಆಯ್ತಾ? ಯಾವುದರ ವಿರುದ್ಧ ಹೋರಾಟ ಮಾಡ್ತೀನಿ ಅಂತ priyank Kharge ಅವರು ತೊಡೆ ತಟ್ಟಿದ್ರು, ಅದೇ ಕೇಸಲ್ಲಿ ಅವರ ಆಪ್ತನೆ ಫಿಟ್ ಆಗೋದು ಅಂದ್ರೆ ಇದೇನ್ ಸ್ವಾಮಿ ಅಂತ ಜನ ಕೇಳ್ತಿದ್ದಾರೆ. ಈಗ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. CS ವೀಕ್ಷಕರೇ, priyank Kharge ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಅವರ ಚರ್ಚೆ ಇದ್ದೇ ಇರುತ್ತೆ. ಯಾಕಂದ್ರೆ ಅವ್ರು ಪ್ರತಿಪಕ್ಷದಲ್ಲಿ ಇದ್ದಾಗ್ಲೂ ಕಾಂಗ್ರೆಸ್ಸು ಡಾಕ್ಯುಮೆಂಟ್ಸ್ ಹಿಡ್ಕೊಂಡು ಬಂದು ಆಡಳಿತ ಪಕ್ಷವನ್ನು ತರಾಟೆಗೆ ತಗೊಳ್ತಿದ್ರು ತುಂಬಾ ಚೆನ್ನಾಗಿ. ಮತ್ತೆ ಸರ್ಕಾರ ಇರೋವಾಗ್ಲೂ ಅಷ್ಟೇ, ಯಾವಾಗ್ಲೂ ಫೈರ್ ಅಲ್ಲಿ ಇರ್ತಾರಪ್ಪ priyank Kharge ಅವರು ಅಂತ. ವಿರೋಧ ಪಕ್ಷಗಳಿಗೆಲ್ಲ ಚೆನ್ನಾಗಿ ನೀರು ಕುಡಿಸ್ತಾ ಇರ್ತಾರೆ priyank Kharge ಅವರು. ಆದ್ರೆ ಇವತ್ತು ಬಹಳ ದೊಡ್ಡ ಮುಜುಗರಕ್ಕೆ ಕಾರಣ ಆಗಿದೆ ಈ ಘಟನೆ. ಡ್ರಗ್ಸ್ ಸಾಗಾಣಿಕೆ ಕೇಸ್ನಲ್ಲಿ kalburgi ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ಇವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ಡ್ರಗ್ಸ್ ಸಾಗಣೆ ಕೇಸಲ್ಲಿ ಈಗ ಅರೆಸ್ಟ್ ಆಗಿರೋದು, ಅದು ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರೋದು. ಶಾಸಕ ಅಲ್ಲಮಪ್ರಭು ಪಾಟೀಲ್ ಮತ್ತು ಸಚಿವ priyank Kharge ಇಬ್ಬರಿಗೂ ಕೂಡ ಈ lingaraj kanni ಅನ್ನುವ ವ್ಯಕ್ತಿ, ಆತ ಸುಮ್ಮನೆ ಯಾರೋ ಕಾರ್ಯಕರ್ತ, ಎಲ್ಲೋ ತುಂಬಾ ಜನ ಇರ್ತಾರೆ ಸಾರ್ವಜನಿಕ ಬದುಕಲ್ಲಿದ್ದವ್ರು ಫೋಟೋ ತೆಗೆಸ್ಕೊಂಡ್ ಬಿಟ್ರೆ ಆಪ್ತ ಅನ್ನಕ್ಕಾಗಲ್ಲ. ಬಟ್ ಈತ kalburgi ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ಶಾಸಕ ಅಲ್ಲಮಪ್ರಭು ಪಾಟೀಲ್ ಮತ್ತು ಸಚಿವ priyank Kharge ಅವರ ಆಪ್ತ ಅಂತ ಹೇಳಲಾಗಿದೆ. lingaraj kanni ಯನ್ನ Mumbai ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇಲ್ಲಲ್ಲ, Mumbai ಪೊಲೀಸರು ಅಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರೋದು. Mumbai ನ ಬಜಾರ್ಪೇಟ್ ಪೊಲೀಸರು ಲಿಂಗರಾಜ್ ಅರೆಸ್ಟ್ ಮಾಡಿದ್ದಾರೆ. ಮಾದಕ ದ್ರವ್ಯ ಹೊಂದಿರುವ ವಸ್ತುಗಳ ಸಾಗಾಟ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿದ್ದಾರೆ ಈಗ lingaraj kanniಯನ್ನ. ನಿಷೇಧಿತ 120ಕ್ಕೂ ಹೆಚ್ಚು ಎನ್ರೆಕ್ಸ್ ಬಾಟಲ್ಗಳನ್ನ ಆತ ಸಾಗಿಸ್ತಾ ಇದ್ದ. ಆಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರೋದು. ದೃಶ್ಯಗಳು ಕೂಡ ಈಗ ವೈರಲ್ ಆಗ್ತಿವೆ. Mumbai ನ ತೌಸೀಫ್ ಆಸಿಫ್ ಈ ಪ್ರಕರಣದಲ್ಲಿ ಬಂಧಿತ ಪ್ರಮುಖ ಆರೋಪಿ. ಅಂದ್ರೆ ಒಂದು ಡ್ರಗ್ ಜಾಲವನ್ನು ಭೇದಿಸ್ತಿರ್ತಾರೆ, ಆಗ ಈ ತೌಸೀಫ್ ಆಸಿಫ್ ಅನ್ನುವಂಥ ವ್ಯಕ್ತಿಯನ್ನ ಬಂಧಿಸಿರ್ತಾರೆ. A2ನೇ ಈ ಕೇಸಲ್ಲಿ lingaraj kanni, A3 ಇದೇ ಕಲಬುರಗಿಯ ಸೈಯದ್ ಇರ್ಫಾನ್, ಆತನನ್ನು ಬಂಧಿಸಲಾಗಿದೆ. ಸೊ ಇದು ಬಹಳ ದೊಡ್ಡ ಜಾಲ, ಅದರಲ್ಲಿ A2 ಆಗಿದ್ದಾನೆ ಈ lingaraj kanni. Mumbai ನ ತೌಸಿಫ್ ಆಸಿಫ್ A1 ಆದ್ರೆ, ಅಂದ್ರೆ ಆತ ಪ್ರಮುಖ ಆರೋಪಿ ಕೇಸ್ನಲ್ಲಿ ಕಿಂಗ್ ಪಿನ್ ತರ ಆತನನ್ನು ಅರೆಸ್ಟ್ ಮಾಡಿದ್ದಾರೆ. A2ನೇ lingaraj kanni ಮತ್ತು lingaraj kanni priyank Kharge ಅವರ ಪರಮಾಪ್ತ ಅಂತ ಹೇಳಲಾಗ್ತಾ ಇದೆ. ಆತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಾನೆ. ಸೊ ಎಂತಹ ವ್ಯಕ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಾನೆ ಅನ್ನೋದು ಒಂದು ವಿಚಾರ ಆದ್ರೆ, ಎರಡನೆಯದಾಗಿ priyank Kharge ಅವರು ಇತ್ತೀಚೆಗಷ್ಟೇ ನೀವು ನೆನಪು ಮಾಡ್ಕೊಳ್ಬಹುದು, ಹಳೆ ಪೇಪರ್ ಕಟ್ಟಿಂಗ್ ಕೂಡ ನಾವು ನಿಮ್ಮ ಮುಂದೆ ಇಡೋದಾದ್ರೆ, ಈ ಡ್ರಗ್ಸ್ ವಿರುದ್ಧ ಝೀರೋ ಟಾಲರೆನ್ಸ್ ಅಂತ ಕೈ ಸರ್ಕಾರ ಅನೌನ್ಸ್ ಮಾಡಿತ್ತು ಮತ್ತು ಟಾಸ್ಕ್ ಫೋರ್ಸ್ ಅನ್ನ ರಚಿಸೋದಕ್ಕೆ ಕೂಡ ಇನಿಷಿಯೇಟಿವ್ ತಗೊಂಡಿದ್ರು priyank Kharge ಅವರು. ಇದರ ಬಗ್ಗೆ ಯಾವ ಕಾರಣಕ್ಕೂ ಈ ಡ್ರಗ್ಸ್ ದಂಧೆಗೆ ಅವಕಾಶ ಇರದಂತೆ ನಾವು ಸರ್ಕಾರ ಮಿನಿಸ್ಟರ್ಗಳೆಲ್ಲ ಈಗ ಕ್ರಮವನ್ನು ಕೈಗೊಳ್ತಿದ್ದೀವಿ, ಡ್ರಗ್ಸ್ ದಂಧೆಯ ವಿರುದ್ಧ ಸಮರವನ್ನೇ ಸಾರ್ತೀವಿ ಅಂತ ಇದೇ priyank Kharge ಅವರು ಗುಡುಗಿದ್ರು. ಪೇಪರ್ ಕಟ್ಟಿಂಗ್ ಹಾಕ್ತಿದ್ದೀವಿ ನಿಮಗೆ. priyank Kharge ಅವರು ಡ್ರಗ್ಸ್ ನಿರ್ಮೂಲನೆಯ ಬಗ್ಗೆ ಹೇಗೆ ಭಾಷಣವನ್ನ ಮಾಡಿದ್ರು, ಯಾವ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು ಅನ್ನೋದನ್ನ ನೆನಪು ಮಾಡ್ಕೊಳ್ಬಹುದು. ಆದರೆ ಅದೇ priyank Kharge ಅವರ ಪರಮಾಪ್ತನೊಬ್ಬ ಇದೇ ಡ್ರಗ್ಸ್, ನಿಷೇಧಿತ ಡ್ರಗ್ಸ್ ಸಾಗಾಟದಲ್ಲಿ ಲಾಕ್ ಆಗೋದು ಅಂದ್ರೆ ಎಂಥ ವಿಪರ್ಯಾಸ ನೋಡಿ. ಸೊ ಈಗ priyank Kharge ಅವರು ಏನೋ ತಪ್ಪು ಮಾಡಿದ್ದಾರೆ ಅನ್ನೋದಲ್ಲ, ಅವರ ಆಪ್ತ ಅನ್ನೋದು ಮತ್ತು ಕಾಂಗ್ರೆಸ್ನ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಅನ್ನೋದು ಪಕ್ಷಕ್ಕೊಂದು ದೊಡ್ಡ ಮುಜುಗರ ಅಲ್ವಾ? ಅಂಥವ್ರನ್ನ ಈಗ ಸುಮಾರು ಜನ, ಅದು ಪಕ್ಷಾತೀತವಾಗಿ ಯಾವ ಪಕ್ಷದಲ್ಲಾದ್ರೂ ಆಗಬಹುದು, BJP ಅವರು, ಕಾಂಗ್ರೆಸ್ ಅವರು, JDS ಅವರು, ಮತ್ತೊಬ್ರು ಅಂತಲ್ಲ, ಯಾವುದೋ ಅತ್ಯಾಚಾರ ಕೇಸಲ್ಲಿ ಅರೆಸ್ಟ್ ಆಗ್ತಾರೆ, ಇನ್ನೊಬ್ರು ಆಗ್ತಾರೆ, ಆಗ ನಾಯಕರು ಏನ್ ಮಾಡೋಕ್ಕಾಗತ್ತೆ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಆದ್ರೆ ಪೂರ್ವಾಪರ ಗೊತ್ತಿಲ್ಲದೆ ಇವರು ಹ್ಯಾಂಡಲ್ ಮಾಡ್ತಿದ್ರ, ಇಂಥವ್ರನ್ನೆಲ್ಲ ಇಟ್ಕೊಂಡಿದ್ರ ಅನ್ನೋದೊಂದು ನೈತಿಕ ಪ್ರಶ್ನೆ ಬರುತ್ತೆ ಅಲ್ವಾ? ಅದ್ರ ಜೊತೆಗೆ ಈತ ಏನ್ ಸುಮ್ಮನೆ ಬಂದು ಫೋಟೋ ತೆಗೆಸ್ಕೊಂಡು ಹೋದೆ, ಯಾರೋ ಒಬ್ಬ ಅಭಿಮಾನಿ, ಸಾಮಾನ್ಯ ಕಾರ್ಯಕರ್ತ ಅಲ್ಲ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಆಗಿದ್ದಾರೆ. ಈತನ ಯಾವುದೇ ಚಲನವಲನಗಳು ಗೊತ್ತಿಲ್ಲದೆ ಇಷ್ಟು ದೊಡ್ಡ ಜವಾಬ್ದಾರಿಯನ್ನ ಈತನಿಗೆ ಕೊಡ್ಲಾಗಿತ್ತಾ ಅನ್ನೋದೊಂದು ಪ್ರಶ್ನೆ ಉದ್ಭವ ಆಗತ್ತೆ ಸಹಜವಾಗಿ. ಹಾಗಾಗಿ priyank Kharge ಅವ್ರಿಗೆ ಇದು ಒಂದು ರೀತಿಯಲ್ಲಿ ಮುಜುಗರ ತಂದಿಟ್ಟಿದೆ. ಮೂವರನ್ನು ಬಂಧಿಸಿ ಈಗ ನ್ಯಾಯಾಂಗ ಬಂಧನಕ್ಕೆ Mumbai ನ ಪೊಲೀಸರು ಒಪ್ಪಿಸಿದ್ದಾರೆ. ಈ lingaraj kanni ಒಳ್ಳೆ ಹವಾ ಸೃಷ್ಟಿ ಮಾಡಿದ್ದಂಥ ವ್ಯಕ್ತಿಯಲ್ಲಿ Kharge ಫ್ಯಾಮಿಲಿ ಅವ್ರ ಜೊತೆಗೆ ಚೆನ್ನಾಗಿ ಒಡನಾಟ ಇತ್ತು ಅಂತಾನೆ ಹೇಳಲಾಗ್ತಾ ಇದೆ. ಸೊ Lingaraj kanniಯ ಬಗ್ಗೆ ಈಗ ಏನ್ ಹೇಳ್ತಾರೆ ನೋಡ್ಬೇಕು. ಈ ಡ್ರಗ್ಸ್ ನಿರ್ಮೂಲನೆಯ ಬಗ್ಗೆ ಟಾಸ್ಕ್ ಫೋರ್ಸ್ ರಚಿಸಿ ಬಿಗ್ ಸ್ಟೆಪ್ ತಗೊಳ್ಳೋದಕ್ಕೆ ಹೊರಟಿರೋ ಹೊತ್ತಲ್ಲಿ ಅವರ ಆಪ್ತನೇ ಈ ರೀತಿ ಲಾಕ್ ಆಗಿರೋದು ಅನ್ನೋದೇ ಈಗ ಟೀಕೆಗೆ ಗ್ರಾಸವಾಗಿದೆ, ಪ್ರತಿಪಕ್ಷಗಳಿಗೆ ಅಸ್ತ್ರವಾಗಿ ಪರಿಣಮಿಸಿದೆ. ಮತ್ತೆ ಈ ಏನಾದ್ರೂ ಒಂದು ಅದು ಏನು ಕೋಇನ್ಸಿಡೆನ್ಸ್ ಇರಬಹುದು, ಅದಕ್ಕೂ ಇದಕ್ಕೂ ಲಿಂಕ್ ಇದೆ ಅಂತ ಹೇಳಕ್ ಆಗಲ್ಲ. Kharge ಅವ್ರಿಗೆ ದೊಡ್ಡ ಕುರ್ಚಿ ಸಿಗತ್ತಾ, priyank Kharge ಅವರು ಮತ್ತಷ್ಟು ಮೇಲಕ್ಕೆ ಹೋಗ್ತಾರಾ ಅನ್ನೋ ಚರ್ಚೆಗಳಾದಾಗ ಯಾವುದೋ ಒಂದು ಆಸ್ತಿ ಅಕ್ರಮ, ಒತ್ತುವರಿ, ಅವ್ರದ್ದು NGO ಯಾವುದೋ ಅದು ಇದು ಅಂಥದ್ದೇನಾದರೂ ಹೊರಗಡೆ ಬರ್ತಾ ಇರತ್ತಪ್ಪ. ಅದೇ ಥರ ಈಗ ಜೋರಾಗಿ ಕೇಳಿ ಬರ್ತಿದೆ, priyank Kharge DCM ಆಗ್ತಾರಾ ಅನ್ನೋದು ಒಂದು ಚರ್ಚೆ, ಇಲ್ಲ Kharge ಅವರೇ CM ಆಗ್ಬಿಡ್ತಾರಾ ಅನ್ನೋದೊಂದು ಚರ್ಚೆ ಎಲ್ಲ ನಡೀತಾ ಇದೆ. ಅದಕ್ಕೂ ಇದಕ್ಕೂ ಲಿಂಕ್ ಇದೆ ಅಂತ ಹೇಳಕ್ಕಾಗಲ್ಲ, ಅದು ಯಾವಾಗಲೂ ನಡೀತಾ ಇರತ್ತೆ. ಆದ್ರೂ ಜೋರಾದಾಗ ಇಂಥದ್ದೇನಾದ್ರೂ ಒಂದು ಬಿಸಿ ತಟ್ಟುವಂತಹ ಘಟನೆಗಳಾಗ್ತವೆ, ಅದು ಒಂದು ಆಯಾಮದಲ್ಲಿ ಚರ್ಚೆ ಆಗತ್ತೆ. ರಾಜಕಾರಣದಲ್ಲಿ ಹೇಳಕ್ಕಾಗಲ್ವಲ್ಲ, ಯಾರಾದ್ರೂ ಸ್ವಲ್ಪ ಬಲ ಪ್ರದರ್ಶನಕ್ಕೆ ನಿಂತ್ರೆ, ಒಳಗೊಳಗೆ ಕಾರ್ಯಾಚರಣೆ ಶುರು ಮಾಡಿದ್ರೆ ಅವ್ರು ವೇಗಕ್ಕೆ ಬ್ರೇಕ್ ಹಾಕೋರು ಮತ್ತೊಬ್ರು ಇರ್ತಾರೆ, ಅವ್ರ ಎದುರಾಳಿಗಳು. ಹಂಗೂ ಏನಾದ್ರೂ ಆಗಿದೆಯಾ ಗೊತ್ತಿಲ್ಲ. ಒಟ್ನಲ್ಲಿ priyank Kharge ಅವರ ಆಪ್ತ ಮೊದಲಿಂದ ಒಳಗೊಳಗೆ ಈ ಥರದ್ ನಡೀತಿದೆ ಅನ್ನೋದು ಕೆಲವರಿಗೂ ಗೊತ್ತಿದ್ದು ಗೊತ್ತಿರಬಹುದು. ಈಗ ಅದು ಹೊರಗಡೆ ಬಂದಿದ್ಯಾ, ಹೊರಗಡೆ ಬಂದು ಈಗ ಆತ ಅರೆಸ್ಟ್ ಆಗಿರೋದಾ, ಅಥವಾ ಸಹಜ ಕಾರ್ಯಾಚರಣೆಯಲ್ಲಿ ಡ್ರಗ್ಸ್ ದಂಧೆಯನ್ನು ನಿರ್ಮೂಲನೆ ಮಾಡೋ ಕಾರ್ಯಾಚರಣೆಯಲ್ಲಿ ಲಾಕ್ ಆಗಿರೋದಾ ಎಲ್ಲ ಗೊತ್ತಾಗತ್ತೆ ಮುಂದಿನ ದಿನಗಳಲ್ಲಿ, ಒಂದೊಂದೇ ತೆರೆದುಕೊಳ್ಳುತ್ತೆ. ಒಟ್ನಲ್ಲಿ priyank Kharge ಅವ್ರಿಗೆ ಇದೊಂದು ರೀತಿಯಲ್ಲಿ ಮುಜುಗರಕ್ಕಂತೂ ಕಾರಣ ಆಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.